Welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಗಾದೆಗಳ ಬಗ್ಗೆ, ಎರಡು ಗಾದೆಗಳ ಬಗ್ಗೆ ನಿಮಗೆ ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಒಂದು ಗಾದೆಗಳು 10ನೇ ಕ್ಲಾಸ್ ಮಕ್ಕಳಿಗೆ ಯೂಸ್ ಆಗತ್ತೆ. ಸೊ ಯಾರು ಬೇಕಾದವರು ವೀಕ್ಷಣೆ ಮಾಡ್ಕೋಬೋದು. ನೋಡಿ, ಮೊದಲನೇ ಗಾದೆ ಯಾವುದು ಅಂದರೆ ತಾಳಿದವನು ಬಾಳಿಯಾನು. ಅದ್ರ ಬಗ್ಗೆ ವಿವರಣೆ ಇದು. ತಾಳಿದವನು ಬಾಳಿಯಾನು ಅಂದರೆ ಗಾದೆಗಳು ವೇದಗಳಿಗೆ ಸಮಾನವಾದವುಗಳಾಗಿವೆ. ಒಂದು ವೇಳೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಇದು ಇನ್ವರ್ಟೆಡ್ ಕಾಮದಲ್ಲಿ ಬರೀರಿ ಎಂಬ ಉದಾಹರಣೆಗಳನ್ನು ನಾವು ಕಂಡಿದ್ದೇವೆ. ಗಾದೆಗಳು ನಮ್ಮ ಹಿರಿಯರಿಂದ ಬಂದ ನಾಣ್ಣುಡಿಗಳಾಗಿದ್ದು ಮನುಷ್ಯನ ಜೀವನಕ್ಕೆ ದಾರಿದೀವಿಗೆಗಳಾಗಿವೆ. ನೆಕ್ಸ್ಟ್ ಪ್ಯಾರಾದಲ್ಲಿ ತಾಳಿದವನು ಅಂದರೆ ತಾಳ್ಮೆಯಿಂದ ವರ್ತಿಸುವವನು. ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ ಇರಬೇಕು. ಕಷ್ಟ ಬಂದಾಗ ತಾಳ್ಮೆಗೆಡಬಾರದು. ತಾಳ್ಮೆ ಅಥವಾ ಸಹನೆಯಿಂದ ಜೀವನ ನಡೆಸುವವನಿಗೆ ಜೀವನವು ಕಷ್ಟವೆನಿಸುವುದಿಲ್ಲ. ತಾಳ್ಮೆ ತೋರುವುದರಿಂದ ಒಳಿತಾಗುತ್ತದೆ ಮತ್ತು ಬದುಕು ಸುಂದರವಾಗುತ್ತದೆ. ಕಷ್ಟವನ್ನು ಸಹನೆಯಿಂದ ಎದುರಿಸಿದರೆ ಮುಂದೆ ಸುಖದ ದಿನಗಳು ಬಂದೇ ಬರುತ್ತದೆ. ಯಾವುದೇ ಕಷ್ಟ ಬಂದರೂ ಆತುರದ ನಿರ್ಧಾರ ಮಾಡಬಾರದು. ತಾಳ್ಮೆಯಿಂದ ಎದುರಿಸಬೇಕು. ಮಾತು ಮಾತಿಗೂ ಜಗಳ ಕಾಯುವವನ ಬದುಕು ನೆಮ್ಮದಿಯಿಂದ ಇರುವುದಿಲ್ಲ. ಇವರಿಂದ ದಿನನಿತ್ಯ ಬೇಸರ ಹಾಗೂ ಅಸಂತೋಷವೇ ತುಂಬಿರುತ್ತದೆ. ನೆಕ್ಸ್ಟ್ ಪ್ಯಾರ, ಸಣ್ಣ ಪುಟ್ಟ ವಿಷಯಗಳಿಗೆಲ್ಲ ಜಗಳ ಮಾಡದೆ ಸಹನೆಯಿಂದ ಇರುವವನು ಮಾತ್ರ ಬಹುಕಾಲ ಸಂತೋಷ ನೆಮ್ಮದಿಯಿಂದ ಬದುಕಬಲ್ಲ. ಇನ್ವರ್ಟೆಡ್ ಕಾಮದಲ್ಲಿ ತಾಳಿದವನು ಬಾಳಿಯಾನು ಎಂಬ ಗಾದೆಯ ಅರ್ಥ ಇದುವೇ. ಸೊ ಇದಾಗಿತ್ತು ತಾಳಿದವನು ಬಾಳಿಯಾನು ಅನ್ನೋ ಒಂದು ಗಾದೆಯ ಬಗ್ಗೆ ಇದಿಷ್ಟು ಎಕ್ಸ್ಪ್ಲನೇಷನ್ನು. ನೆಕ್ಸ್ಟ್ ಇನ್ನೊಂದು ಗಾದೆ ನೋಡಿ, ಸೆಕೆಂಡ್ ಬಂತು ಮನಸ್ಸಿದ್ದರೆ ಮಾರ್ಗ. ಇದ್ರ ಬಗ್ಗೆ ವಿವರಣೆ ಈಗ ತಿಳಿಸ್ತೀನಿ. ಮನಸ್ಸಿದ್ದರೆ ಮಾರ್ಗ ಎಂದರೆ ಗುರಿ ಅಥವಾ ಛಲದ ಮಾರ್ಗ. ಯಾವುದೇ ಸಾಧನೆಯನ್ನು ಸಾಧಿಸಬೇಕಾದರೂ ಮನಸ್ಸು ಮಾಡಬೇಕು. ಸಾಧಿಸಿಯೇ ತೀರುತ್ತೇನೆಂಬ ಛಲವಿರಬೇಕು. ಆಗ ಪ್ರಯತ್ನದ ದಾರಿ ತೋರಿಯೇ ತೋರುತ್ತದೆ. ನನ್ನ ಕೈಯಲ್ಲಿ ಆಗುವುದಿಲ್ಲ ಎಂದು ಯೋಚಿಸುವುದರಿಂದ ಯಾವ ಕೆಲಸವೂ ಸಾಧ್ಯವಾಗುವುದಿಲ್ಲ. ಮಾಡಬಲ್ಲೆ ಎಂದು ಮನಸ್ಸು ಮಾಡುವವನು ಎಂಥ ಕೆಲಸವನ್ನಾದರೂ ಮಾಡಬಲ್ಲ. ಉದ್ದೇಶ, ಗುರಿ ದೊಡ್ಡದಾಗಿರಬೇಕು. ಮನಸ್ಸು ಮಾಡಬೇಕು ಮತ್ತು ಪ್ರಯತ್ನ ಪಡಬೇಕು. ಆಗ ಕಾರ್ಯ ಸಾಧನೆ ಆಗಿಯೇ ತೀರುತ್ತದೆ. ನಿಘಂಟಿನಿಂದ ಅಸಾಧ್ಯ ಎನ್ನುವ ಪದವನ್ನು ತೆಗೆದು ಹಾಕಬೇಕು ಮತ್ತು ನಮ್ಮ ಗುರಿ ಸಾಧನೆಯನ್ನು ಮಾಡಬೇಕು.
ನೆಕ್ಸ್ಟ್ ಪ್ಯಾರಾ, ವಿದ್ಯಾರ್ಥಿಯಾದವನು ಯಶಸ್ಸು ಗಳಿಸಲು ಮನಸ್ಸು ಮಾಡಬೇಕು, ಪ್ರಯತ್ನ ಪಡಬೇಕು. ಮನಸ್ಸಿಟ್ಟು ಪ್ರಯತ್ನಿಸುವವರಿಗೆ ಸಫಲತೆಯ ಹಾದಿ ಕಂಡೇ ಕಾಣುತ್ತದೆ. ಸೊ ಇದಾಗಿತ್ತು ಮನಸ್ಸಿದ್ದರೆ ಮಾರ್ಗ ಅನ್ನೋ ಒಂದು ಗಾದೆಯ ಬಗ್ಗೆ ವಿಶ್ಲೇಷಣೆ. ಸೊ ಇವತ್ತಿನ ವಿಡಿಯೋನ ನಾನಿಲ್ಲಿ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ಎರಡು ಗಾದೆ ಮಾತ್ರ ವಿವರಿಸಿದ್ದೀನಿ. ಇನ್ನೊಂದು ವಿಡಿಯೋದಲ್ಲಿ ಇನ್ನೆರಡು ಗಾದೆಗಳನ್ನ ನಾನು ವಿವರಣೆಯನ್ನು ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.